Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಸದ್ಯಕ್ಕೆ ಸಿದ್ದರಾಮಯ್ಯ ನಿಟ್ಟುಸಿರು ಬಿಟ್ಟಿದ್ದಾರೆ. ಯಾಕಂದರೆ ಲೋಕಾಯುಕ್ತ ರಿಪೋರ್ಟ್ ಸಲ್ಲಿಕೆಯಾಗಿದೆ, ಅದರಲ್ಲಿ ಏನು ಮುಖ್ಯಮಂತ್ರಿಗಳದ್ದು ನೇರ ಪಾತ್ರ ಇದೆ ಅನ್ನುವಂಥ ಅಂಶಗಳಿಲ್ಲ. ಹೀಗಾಗಿನೇ ಸಿದ್ದರಾಮಯ್ಯಗೆ ಇದೊಂದು ಬಿಗ್ ರಿಲೀಫ್. ಸಿಎಂ ಸಿದ್ದರಾಮಯ್ಯ ಮತ್ತು ಕುಟುಂಬಕ್ಕೆ ಲೋಕ Clean Chit ಕೊಟ್ಟಿರೋದು. ಇವತ್ತು ತನಿಖಾ ವರದಿ ಸಲ್ಲಿಕೆ ಆಗ್ತಾ ಇದೆ. ತನಿಖಾ ವರದಿನಲ್ಲಿ ಏನೇನಿದೆ, ಐದು ಅಧ್ಯಾಯಗಳಿವೆ ಅದರಲ್ಲಿ. ಅದರ ಎಲ್ಲ ವಿವರಗಳನ್ನು, ಎಕ್ಸ್ಕ್ಲೂಸಿವ್ ವಿವರಗಳನ್ನು ನಾವು ನಿಮ್ಮ ಮುಂದಿಡ್ತೀವಿ. ಜನವರಿ ಇಪ್ಪತ್ತ್ಮೂರನೇ ತಾರೀಕು Clean Chit ಬಗ್ಗೆ ಟಿವಿ ನೈನ್ ವರದಿ ಮಾಡಿತ್ತು. ಅದೇ ಪ್ರಕಾರ ಆಗಿದೆ. ಅಧಿಕಾರಿಗಳು ತಪ್ಪೆಸಗಿದ್ದಾರೆ ಅಂತಲೂ ಕೂಡ ಟಿವಿ ನೈನ್ ವರದಿ ಮಾಡಿತ್ತು. ಎಲ್ಲಿದೆ ತಪ್ಪು ಹಾಗಾದರೆ? That is also very important. ಎಲ್ಲೆಲ್ಲಿ ತಪ್ಪುಗಳಾಗಿದೆ ಅದರ ವಿವರಗಳನ್ನು ಕೂಡ ನಾವು ಕೊಡ್ತಾ ಇದ್ದೀವಿ. ಸದ್ಯಕ್ಕೆ ಮುಡಾ ಪ್ರಕರಣದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರಿಗೆ ಬಿಗ್ ರಿಲೀಫ್. ಆದರೆ ಇದು ಬಹಳ ದಿನ ಇರುತ್ತೆ ಅಂದ್ಕೋಬೇಡಿ. ಮುಂದಿನ ದಿನಗಳಲ್ಲಿ ಈ ಪ್ರಕರಣ ಯಾವ ದಿಕ್ಕಿಗೆ ಬೇಕಾದರೂ ತಿರುಗಬಹುದು. ಸಿ ಬಿ ಐ ತನಿಖೆಗೂ ಕೂಡ ಇದು ಕಾರಣ ಆಗಬಹುದು. ಜನವರಿ ಇಪ್ಪತ್ತ್ಮೂರನೇ ತಾರೀಕು ನಾವೊಂದು ವರದಿ ಪ್ರಸಾರ ಮಾಡಿದ್ವಿ. ಆ ವರದಿನಲ್ಲಿ ಏನು ಹೇಳಿದ್ವಿ ಬನ್ನಿ ನೋಡೋಣ.
ಸಿಎಂ ಕುರ್ಚಿಯನ್ನೇ ಅಲುಗಾಡಿಸಿದ ಕೇಸ್ನ ಬಿಗ್ ಸ್ಟೋರಿ ಇದು. ಎಲ್ಲೂ ಇರದಂತ ಸೂಪರ್ ಎಕ್ಸ್ಕ್ಲೂಸಿವ್ ಸ್ಟೋರಿ ಬ್ರೇಕ್ ಆಗ್ತಾ ಇದೆ. ಇಡೀ ರಾಜ್ಯ ನೋಡ್ಲೇಬೇಕಾದ ಸೆನ್ಸೇಷನಲ್ ಸ್ಟೋರಿ. ಒಂದು ಹಂತಕ್ಕೆ ಸಿಎಂ ಕುರ್ಚಿಯನ್ನೇ ಅಲುಗಾಡಿಸಿದ ಕೇಸ್ನ ಬಿಗ್ ಸ್ಟೋರಿ ಇದು. MUDA Case ಬಗ್ಗೆ ಟಿವಿ ನೈನ್ ನಲ್ಲಿ ಎಕ್ಸ್ಕ್ಲೂಸಿವ್ ಸುದ್ದಿ. ಮುಡಾ ಪ್ರಕರಣ ಸಂಪೂರ್ಣ ತನಿಖೆ ಮುಗಿದಿದೆ. ಮುಡಾ ಕೇಸ್ನಲ್ಲಿ ಸಿಎಂ ಹಾಗೆ ಪತ್ನಿಗೆ ಕ್ಲೀನ್ ಚಿಟ್ಟ. ಸಿಎಂ ಸಿದ್ದರಾಮಯ್ಯ ಪಾತ್ರ ಎಲ್ಲೂ ಕೂಡ ಕಂಡು ಬಂದಿಲ್ಲ. ತನಿಖೆಯಲ್ಲಿ ಸಿದ್ದರಾಮಯ್ಯ ಪಾತ್ರ ಕಂಡು ಬಂದಿಲ್ಲ. ಡಿನೋ ಈ ಬಗ್ಗೆ ಡೀಟೇಲ್ಸ್ ಅನ್ನ ಪಡೆದುಕೊಳ್ತಾ ಹೋಗ್ತೀನಿ. ಪ್ರತಿನಿಧಿ ಕಿರಣ್ ಫೋನ್ ಸಂಪರ್ಕದಲ್ಲಿದ್ದಾರೆ. ಕಿರಣ್, ಯಾವಾಗ ಈ ತನಿಖೆಯ ಹಂತದಲ್ಲಿ ಸಿಎಂ ಸಿದ್ದರಾಮಯ್ಯ ಅಥವಾ ಅವರ ಪತ್ನಿಯ ಪಾತ್ರ ಇಲ್ಲ ಅನ್ನುವಂತ ಕ್ಲೀನ್ ಚಿಟ್ ಸಿಗುವಂತ ಸಾಧ್ಯತೆಗಳು ಇದೆ ಅನ್ನೋದು ಕಂಡು ಬರ್ತಾ ಇದೆಯೋ, ಮುಂದೆ ಈ ಮುಡಾ ಪ್ರಕರಣ ಯಾವ ರೀತಿಯಾದಂತಹ ಟರ್ನ್ ಅನ್ನ ಪಡೆದುಕೊಳ್ಬಹುದು, ಕಾನೂನಾತ್ಮಕವಾಗಿ ಏನ್ ಅಪ್ಡೇಟ್ ಸಿಗ್ತಾ ಇದೆ?
ನಾವು ಕ್ಲಿಯರಾಗಿ ಹೇಳಿದ್ವಿ, ಎಲ್ಲೋ ಒಂದು ಕಡೆಗೆ ಇಲ್ಲಿ Clean Chit ಸಿಗುತ್ತೆ ಅಂತ. ನೋಡಿ, ಆರಂಭದಿಂದ ಲೋಕಾಯುಕ್ತ ಅಧಿಕಾರಿಗಳು ಯಾವ ರೀತಿ ತನಿಖೆ ಮಾಡಿದರು, ಏನು ಎತ್ತ, ಅದಕ್ಕೆ ಅದ್ರ ಬಗ್ಗೆ ಕ್ಲಾರಿಟಿ ತಗೊಳ್ಳೋಕೆನೇ ಲೋಕಾಯುಕ್ತ ಎಸ್ ಪಿ ಎಷ್ಟು ದಿವಸ ತಗೊಂಡ್ರು. ಇದು ಕೂಡ ಟೀಕೆಗೆ ಕಾರಣ ಆಗಿತ್ತು. ಕೋರ್ಟ್ನಲ್ಲಿ ಈ ವಿಚಾರಗಳು ಕೂಡ ಚರ್ಚೆಗೆ ಬಂದಿದ್ವು ವಾದ ಮಂಡನೆಯ ಸಂದರ್ಭದಲ್ಲಿ. ನಾವು ಮೊದಲೇ ಹೇಳಿದ್ವಿ, ಇಲ್ಲಿ ಸಿ ಎಂ ಮತ್ತು ಸಿ ಎಂ ಪತ್ನಿಗೆ Clean Chit ಸಿಗುತ್ತೆ ಅಂತ. ಅದೇ ರೀತಿ ಆಗಿದೆ. ಮುಡಾ ಪ್ರಕರಣದಲ್ಲಿ ಸಿ ಎಂ ಸಿದ್ದರಾಮಯ್ಯ ಫ್ಯಾಮಿಲಿ ಅವರಿಗೆ Clean Chit ಸಿಕ್ಕಿದೆ, ಅದರಲ್ಲಿ ಯಾವುದೇ ಪಾತ್ರ ಇಲ್ಲ ಅಂತ ಹೇಳಲಾಗಿದೆ. ಯಾವ್ಯಾವ ಅಂಶಗಳಿವೆ ಅದರ ವಿವರಗಳನ್ನು ನಾವು ನಿಮಗೆ ಒಂದೊಂದಾಗಿ ಕೊಡ್ತಾ ಹೋಗ್ತೀವಿ. Clean Chit ಕೊಡಲಿಕ್ಕೆ ಕಾರಣಗಳೇನೇನು, ಇವತ್ತು ಕೋರ್ಟ್ಗೆ ಸಲ್ಲಿಕೆ ಆಗುವಂಥ ತನಿಖಾ ವರದಿನಲ್ಲಿ ಏನಿದೆ ಅದು ಮುಚ್ಚಿದ ಲಕೋಟೆನಲ್ಲಿರುತ್ತೆ, ಪ್ರಶ್ನೆ ಬೇರೆ. ಯಾವ ಅಂಶಗಳ ಆಧಾರದ ಮೇಲೆ ಕ್ಲೀನ್ ಚಿಟ್ ನೀಡಲಾಗುತ್ತೆ ಅನ್ನುವಂಥದ್ದು ಸಂಬಂಧಪಟ್ಟಂಗೆ ಒಂದಿಷ್ಟು ರಿಪೋರ್ಟನ್ನು ಕೊಡ್ತಾ ಇದ್ದೀವಿ. ಐದು ಅಧ್ಯಾಯಗಳಲ್ಲಿ ಮುಡಾ ಹಗರಣದ ಸಂಪೂರ್ಣ ತನಿಖೆ ಇದೆ. ಐದು ಅಧ್ಯಾಯಗಳಲ್ಲಿ ಇಲ್ಲಿ ಸಾಕ್ಷ್ಯಾಧಾರದ ಕೊರತೆಯಂತೆ, ಹೀಗಾಗಿ ಕ್ಲೀನ್ ಚಿಟ್ ಅಂತೆ. ಸಿದ್ದರಾಮಯ್ಯ ಮೇಲೆ ಮಾಡಿದಂಥ ಎಲ್ಲ ಆರೋಪಗಳು ಸುಳ್ಳು ಅಂತ ಈ ಮುಖಾಂತರ ಆಗಿದೆ. ಯಾವ್ಯಾವ ಅಂಶಗಳಿವೆ ಹಾಗಾದರೆ ಸುಳ್ಳು ಅಂತ ಹೇಳಲಿಕ್ಕೆ? ಯಾವ್ಯಾವ ಸಾಕ್ಷ್ಯಗಳು ಸಿಗಬೇಕಾಗಿತ್ತು? ಇಲ್ಲಿ ಹಿಂದಿನ ಅಧಿಕಾರಿಗಳು ಮಾಡಿರುವಂಥ ತಪ್ಪೇನು? ಪಾರ್ವತಿಯವರು ಹದಿನಾಲ್ಕು ಸೈಟ್ಗಳನ್ನು ವಾಪಸ್ ಕೊಟ್ಟಿದ್ದಾರೆ, ತಪ್ಪೇ ಇಲ್ಲ ಅಂದಮೇಲೆ ವಾಪಸ್ ಯಾಕೆ ಕೊಟ್ಟರು? ಮಲ್ಲಿಕಾರ್ಜುನ್ ಮತ್ತು ಪಾರ್ವತಿ ನಡುವೆ ಜಮೀನು ವರ್ಗಾವಣೆ ಇದೆಯಲ್ಲ, ಇದು ಇದು ಕಾನೂನಾತ್ಮಕವಾಗಿ ನಡೆದಿದೆ ಇದು. ಇನ್ನು ದೇವರಾಜು ಡಿನೋಟಿಫೈ ಏನು ಆಯಿತು ಅವರ ಜಮೀನು, ಡಿನೋಟಿಫೈ ವೇಳೆ ದೇವರಾಜು ಕೊಟ್ಟಂಥ ಸ್ಟೇಟ್ಮೆಂಟ್ಗಳು, ಜೀವನಕ್ಕಿರೋದೊಂದೇ ಜಮೀನು ಅಂತ ಹೇಳಿಕೆ ಕೊಟ್ಟಿದ್ದು. ದೇವರಾಜ್ ಈ ಮಾಹಿತಿಯನ್ನು ಮರೆಮಾಚಿದ್ರು. ಸರ್ಕಾರಿ ನೌಕರರಾಗಿದ್ದರು, ಜೀವನಾಂಶಕ್ಕೆ ಇರುವಂಥದ್ದು ಇದೊಂದೇ ಜಮೀನು ಅಂತ ಹೇಳಿದ್ದಿದೆಯಲ್ಲ ಅದು. ಇದು ಈ ಐ ಐದು ಅಧ್ಯಾಯಗಳಲ್ಲಿ ಹಲವಾರು ಪಾಯಿಂಟ್ಗಳಿವೆ. ಪ್ರಶ್ನೆ ಬೇರೆ, ಇದು ಎಷ್ಟರ ಮಟ್ಟಿಗೆ ಸ್ಟ್ಯಾಂಡ್ ಆಗುತ್ತೆ, ಏನು ಎತ್ತ, ಕೋರ್ಟ್ ಇದನ್ನು ಹೆಂಗೆ ಪರಿಗಣಿಸುತ್ತೆ, ಮುಂದಿನ ದಿನಗಳಲ್ಲಿ ಇದು ಯಾವ ತನಿಖೆಯ ಕಡೆಗೆ ತಿರುಕೊಳ್ಳುತ್ತೆ. ಆರಂಭದಿಂದಲೂ ಕೂಡ ಒಂದು ಮಾತು ಕೇಳಿ ಬರ್ತಾ ಇದೆ, ಈ ಇಲ್ಲಿ ಇವರ ಮೇಲೆ ಯಾವುದೇ ಕಾರಣಕ್ಕೂ ನನಗೆ ವಿಶ್ವಾಸ ಇಲ್ಲ ಅನ್ನುವಂಥ ಮಾತನ್ನು ಕೃಷ್ಣ ಪದೇ ಪದೇ ಹೇಳ್ತಾ ಇದ್ದಾರೆ. ನನಗೆ ರಾಜ್ಯ ಸರ್ಕಾರದ ಅಧೀನದಲ್ಲಿರುವಂಥ ತನಿಖಾ ಸಂಸ್ಥೆಯ ಮೇಲೆ ನನಗೆ ನಂಬಿಕೆ ಇಲ್ಲ, ಇದನ್ನೇನಿದ್ರು ಸಿ ಬಿ ಐ ಕೊಡಿ. ಇಲ್ಲಿ ನೋಡಿ, ಇಲ್ಲಿ ಎಷ್ಟೆಷ್ಟರ ಮಟ್ಟಿಗೆ ಸಂಗತಿಗಳಿದ್ದಾವೆ ಅಂತಂತಂದರೆ ಈ ಎಲ್ ಎನ್ ಟಿ ಕೂಡ ಇಲ್ಲಿ ಕೆಲವೊಂದು ಎಡವಟ್ಟುಗಳನ್ನು ಮಾಡಿದೆ.